ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಚಿತ್ರೈಃ ಪದೈಶ್ಚ ಗಂಭೀರೈಃ ವಾಕ್ಯೈರ್ಮಾನೈರಖಂಡಿತೈಃ ಗುರುಭಾವಂ ವ್ಯಂಜಯಂತಿ ಭಾತಿ ಶ್ರೀ ಜಯತೀರ್ಥವಾಕ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಧರಣೀಮಂಡಲೇ ಖ್ಯಾತಂ ಧೈರ್ಯಾದಿಗುಣಬೃಂಹಿತಂ ಧಿಕ್ಕೃತಾಶೇಷವಾದೀಪಂ ಧೀರಸಿಂಹ ಗುರುಂ ಭಜೆ. ಸುಧಾದ್ಯಮಲಸದ್ಬೋಧಂ ಸುಕೀರ್ತಿ ವಿಲಸದ್ದಿಶಂ ಸುಧೀ ಸಂಸ್ತುತ್ಯ ಸುಗುಣಂ ಸುಶೀಲೇಂದ್ರ ಗುರುಂ ಭಜೆ. ಸುಷಮೀಂದ್ರ ಕರಾಬ್ಜೋತ್ತಂ ರಾಘವೇಂದ್ರ ಗುರುಪ್ರಿಯಂ ಸುಯತೀಂದ್ರ ಗುರುಂ ವಂದೇ ಮೂಲರಾಮಾರ್ಚನೆ ರತಂ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಇಂದು ರಾಯರು ಎಂಬುದಾಗಿ ಪ್ರಸಿದ್ಧರಾದ ಮಹಾನುಭಾವರಾದ ಟಿಪ್ಪಣಿಕಾರರು, ವೇದವ್ಯಾಖ್ಯಾನಕಾರರು, ಅದೇ ರೀತಿಯಾಗಿ ಗುರುರಾಜರ ಉಭಯ ವಂಶಗಳಲ್ಲಿಯೂ ಕೂಡ ಬಂದಿರತಕ್ಕಂತಹ ಮಹಾನುಭಾವರಾದ
ಸಿಗ್ನಲ್
ಶ್ರೀ ಧೀರೇಂದ್ರ ತೀರ್ಥ ಗುರು ಸಾರ್ವಭೌಮರ 240ನೇ ವರ್ಷದ ಆರಾಧನಾ ಅಂಗವಾದ ಉತ್ತರಾರಾಧನಾ ಕಾರ್ಯಕ್ರಮ ಇಂದು ಸಂಪನ್ನಗೊಂಡಿದೆ. ಶ್ರೀ ಧೀರೇಂದ್ರ ತೀರ್ಥ ಗುರು ಸಾರ್ವಭೌಮರು ತಪೋಭೂಮಿಯಾದ ವರದಾ ತೀರದ ಈ ಹೊಸರಿತ್ತಿ ಕ್ಷೇತ್ರದಲ್ಲಿ ವಿರಾಜಮಾನರಾಗಿ ಈ ಪ್ರಾಂತವನ್ನ ದೊಡ್ಡ ಕ್ಷೇತ್ರವನ್ನಾಗಿ ಪರಿಣಾಮಿಸಿ ತಮ್ಮ ತಪಸ್ಶಕ್ತಿಯಿಂದ ಇಲ್ಲಿ ಆಸೀನರಾಗಿ ವಿಶೇಷವಾಗಿ ಬರುವಂತಹ ಭಕ್ತರಿಗೆ ಕಷ್ಟ ಕಾರ್ಪಣ್ಯಗಳನ್ನು ಪರಿಹರಿಸುವ ಮೂಲಕ ಅವರ ಇಷ್ಟಾರ್ಥಗಳನ್ನು ಪೂರೈಸಿ ಭಗವತ್ ತತ್ವವನ್ನ, ಶ್ರೀಮದ್ ಆಚಾರ್ಯರ ಸತ್ಸಿದ್ಧಾಂತದ ಭಕ್ತಿ ಮಾರ್ಗವನ್ನ ಎಲ್ಲರಿಗೂ ಬೋಧಿಸುವ ಮೂಲಕ ಅನುಗ್ರಹಿಸ್ತಾ ಇದ್ದಾರೆ. ಈ ದಿವ್ಯ ಕ್ಷೇತ್ರಗಳಲ್ಲಿ ಯಾವುದೇ ಒಂದು ಪಂಗಡ, ಒಂದು ಸಮುದಾಯ, ಒಂದು ಪ್ರಾಂತದ ಜನತವಲ್ಲದೆ ಇಡೀ ದೇಶದ ಉದ್ದದಗಲಕ್ಕೂ ಸಮಸ್ತ ಭಕ್ತರು ಕೂಡ ಆರಾಧಿಸಿ, ಹೇಗೆ ಮಂತ್ರಾಲಯ ಕ್ಷೇತ್ರದಲ್ಲಿ ಜಾತ್ಯತೀತವಾಗಿ ಭಕ್ತರು ಬಂದು ಅಲ್ಲಿ ಆರಾಧನೆ ಮಾಡಿ ಪೂಜೆ ಸಲ್ಲಿಸಿ ದರ್ಶನವನ್ನು ಪಡೆದು ಅನುಗ್ರಹವನ್ನು ಪಡೆಯುತ್ತಿದ್ದಾರೋ, ಅವರ ತೇಜೋರೂಪ ಸಂಪನ್ನರಾದ ಧೀರೇಂದ್ರ ತೀರ್ಥ ಗುರು ಸಾರ್ವಭೌಮರಲ್ಲಿಯೂ ಕೂಡ ಅದೇ ರೀತಿಯಾಗಿ ಇಲ್ಲಿ ಆಗಮಿಸಿ ಸೇವಾದಿಗಳನ್ನು ಮಾಡುವ ಮೂಲಕ ಸಮಸ್ತ ಅಭೀಷ್ಟಗಳನ್ನು ಪಡೀತಾ ಇದ್ದಾರೆ. ಇಂತಹ ಗುರು ಸಾರ್ವಭೌಮರ ಕೃಪಾ ಕಟಾಕ್ಷ ಪಾತ್ರರಾದಂತಹ ಅವರ ತೇಜೋರೂಪ ಸಂಪನ್ನರಾದ ಧೀರೇಂದ್ರ ಸ್ವಾಮಿಗಳವರ ಈ ಯಾವ 240ನೆಯ ಆರಾಧನಾ ಉತ್ತರಾರಾಧನಾ ಮಹೋತ್ಸವದಂದು ಹೊಸರಿತ್ತಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಭಕ್ತರಿಗೆ ದರ್ಶನವನ್ನು ನೀಡಲು, ತಮ್ಮ ಕೃಪಾದೃಷ್ಟಿಯನ್ನು ಬೀರಲು ಗುರುರಾಜರು, ಧೀರೇಂದ್ರ ಸ್ವಾಮಿಗಳವರು, ಸುಶೀಲೇಂದ್ರ ಸ್ವಾಮಿಗಳವರೆಲ್ಲ ಇಲ್ಲಿ ಆಸೀನರಾಗಿದ್ದುಕೊಂಡು.